ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ಇವತ್ತೊಂದು ಹೊಸ ಕಾರ್ಯಕ್ರಮ ನಿಮಗಾಗಿ, ಯಾರನ್ನು ನಂಬೋದು ಯಾರನ್ನು ಬಿಡೋದು, ಹುಚ್ಚಿಗೊಂದು ಚುಚ್ಚುಮದ್ದು ಈ ಟೈಟಲ್ ಮುಖಾಂತರ ಇವತ್ತು ಒಂದು ಹತ್ತು ನಿಮಿಷದಲ್ಲಿ ಒಂದು ಆರು ಸುದ್ದಿಗಳನ್ನ ಪ್ರಸಾರ ಮಾಡ್ತಾ ಇದ್ದೀವಿ. ಅದನ್ನು ನೋಡಿ ನಿಮ್ಗೆ ಹೇಗೆ ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಂಬರ್ ಒನ್ ಚಾನಲ್ ಫಾಲೋ ಮಾಡಿ. ಅದಕ್ಕಿಂತ ಮುಂಚಿತ ಮೊಟ್ಟ ಮೊದಲನೇ ಸುದ್ದಿಯೊಂದಿಗೆ ಬರ್ತೇನೆ. ಲೂಟಿ ಹೊಡೆಯುವವರು ದೇವರಾದರೆ ಪ್ರಾಮಾಣಿಕ ಸೇವೆ ಮಾಡುವವರು ದೆವ್ವಗಳ. ಇದು ವೈದ್ಯಕೀಯ ಲೋಕದ ಮಾಫಿಯಾ. ಡಕಾಯಿತರು, ಡಾಕ್ಟ್ರು, ಡಕಾಯಿತರು ಅಂತ ಹೇಳ್ತೀವಿ ನಾವು. ಅದಕ್ಕೆ ಈಗ ಏನಾಗ್ತಾ ಇದೆ, ಲೂಟಿ ಮಾಡೋರು ದೇವರಾಗ್ತಾ ಇದ್ದಾರೆ. ಲೂಟಿ ಮಾಡೋರು, ಅನಧಿಕೃತವಾಗಿ ಸ್ಟೆರಾಯ್ಡ್ಗಳನ್ನ ಕೊಡೋರು, ಅಡ್ಮಿಟ್ ಆಗಲ್ದವ್ರಿಗೆ ಅಡ್ಮಿಟ್ ಮಾಡಿಸಿ ಸಿಕ್ಕಾಪಟ್ಟೆ ಸಲೈನ್ ಹಚ್ಚಿ ಚುಚ್ಚುಮದ್ದುಗಳನ್ನು ನೀಡಿ ಅವರಿಂದ ಲಕ್ಷಾಂತರ ರೂಪಾಯಿ ಲೂಟಿ ಮಾಡೋರು ಇವತ್ತು ದೇವರಾಗ್ತಾ ಇದ್ದಾರೆ. ಅದೇ ರೀತಿ ಪ್ರಾಮಾಣಿಕ ಸೇವೆ ಮಾಡುವಂಥ ರಾಜು ಕೃಷ್ಣಮೂರ್ತಿ ಅಂತ ಕರ್ನಾಟಕ ರಾಜ್ಯದಲ್ಲಿ ಅನೇಕ ವೈದ್ಯರು ಇವತ್ತು ದೆವ್ವಗಳಾಗ್ತಾ ಇದ್ದಾರಾ? ಹಾಗಾದರೆ ಲೂಟಿ ಹೊಡೆಯೋರು ಯಾರು, ದೆವ್ವಗಳ್ಯಾರು, ಮೋಸ ಮಾಡೋರು ಯಾರು, ವಂಚಕರು ಯಾರು? ತಪ್ಪು ಮಾರ್ಗದಿಂದ, ವಾಮ ಮಾರ್ಗದಿಂದ ವೈದ್ಯಕೀಯ ಲೋಕವನ್ನು ಅಚ್ಚರಿಗೊಳಿಸಿ, ದಿಗ್ಭ್ರಮೆಗೊಳಿಸಿ, ಮೋಸಗೊಳಿಸಿ ಡಕಾಯಿತ ರೂಪದಲ್ಲಿ ರಕ್ತ ಹೀರುವವರು ಯಾರು? ಆ ವೈದ್ಯಕೀಯ ಲೋಕದ ಮಾಫಿಯಾ ಸುದ್ದಿ ತೆಗೆದುಕೊಂಡು ಬಂದಿದ್ದೇನೆ ವೀಕ್ಷಕರೇ. ಇವತ್ತು ರಾಜ್ಯಾದ್ಯಂತ ಏಳು ಲಕ್ಷ ಹತ್ತು ಲಕ್ಷ ಲೂಟಿ ಮಾಡ್ತಾ ಇದ್ದಾರೆ. ಒಬ್ಬೊಬ್ಬ ವೈದ್ಯ ಏನಿಲ್ಲವೆಂದರು ನೂರಾರು ಕೋಟಿ ರೂಪಾಯಿ ಹೊಲಗಳ ತೆಗೆದುಕೊಳ್ತಾ ಇದ್ದಾನೆ, ಅಗ್ರಿಕಲ್ಚರ್ಗೆ ಹೋಗ್ತಾ ಇದ್ದಾನೆ. ಇವೆಲ್ಲ ಬಂಡವಾಳಗಳನ್ನು ಅವರನ್ನ ತನಿಖೆಯ ಮುಖಾಂತರ ಅವರನ್ನ ಅಡ್ಡಿ ತೆಗೆದ್ರೆ ಅವರು ಯಾರು ಅಪರಾಧಿಗಳು, ಯಾರು ನಿರಪರಾಧಿಗಳು, ಯಾರು ದೇವರು, ಯಾರು ದೆವ್ವಗಳು ಅನ್ನೋದು ನಿಮಗ್ ಗೊತ್ತಾಗುತ್ತೆ. ಈ ಮಾಫಿಯಾ ಇದು ಕೊರೋನಾ ಮುಗಿದ ತಕ್ಷಣ ಆ ಮಾಫಿಯಾ ಲೋಕಕ್ಕೆ ನಾ ನಾವು ಕೈ ಹಾಕೋರಿದ್ದೀವಿ. ಆವಾಗ ನೋಡಿ ಬೆಚ್ಚಿ ಬೀಳುವಂತ ಇವರ ಐಷಾರಾಮಿ ಜೀವನ. ಇವರಿಗೆ ಚುಚ್ಚು ಮದ್ದು ಕೊಡಲಿಕ್ಕೂ ಸಹಿತ ಗೊತ್ತಿಲ್ಲದವ ಇವತ್ತು ಕೋಟ್ಯಾಧೀಶ ಆಗಿದ್ದಾನೆ. ಕೆಲವು ಗ್ರಾಮೀಣ ಭಾಗದಲ್ಲಿಯೂ ಸಹಿತ ಜನರ ಜೀವದ ಜೊತೆ ಚೆಲ್ಲಾಟ ಆಡುತ್ತಿರುವ ಹೊಲ ಮನೆ ಬಂಗಾರಗಳನ್ನು ಮಾರಿ ಇವರಿಗೆ ಬಿಲ್ಗಳನ್ನು ತಂದು ಕೊಟ್ಟಿದ್ದು ಅನೇಕ ಸಾಕ್ಷ್ಯ ಸಮೇತ ಆಧಾರ ವಿಡಿಯೋ ಕ್ಲಿಪ್ಪಿಂಗ್ಗಳನ್ನು ಪ್ರಸಾರ ಮಾಡುವುದರಲ್ಲಿ ನಾವು ತಯಾರಾಗಿ ಬಂದಿದ್ದೇವೆ. ಈ ಯುದ್ಧಕ್ಕೆ ಕೈ ಹಾಕಿದ್ದೇವೆ. ಗೆಲುವು ಯಾರ್ದು, ಸೋಲು ಯಾರ್ದು ಇನ್ನು ನೀವೇ ನೋಡ್ಬೇಕಾಗತ್ತೆ. ನಮ್ಮ ಚಾನಲ್ ಯಾವಾಗಲೂ ಬಡವರ ಪರವಾಗಿ, ಬಡವರ ಹಿತಕ್ಕಾಗಿ, ಬಡವರಿಗೆ ಒಂದು ಶಕ್ತಿ ಕೊಡೋಗೋಸ್ಕರ ಈ ನಮ್ಮ ಹೋರಾಟ. ಇದಕ್ಕೆ ನೀವು ಕೈ ಜೋಡಿಸ್ತೀರಾ ವೀಕ್ಷಕರೇ? ಈಗಾಗಲೇ ಅನಂತಕುಮಾರ್ ಹೆಗಡೆ ಲಸಿಕೆ ವಿರುದ್ಧ ಏನು ಮಾತಾಡಿದ್ದಾರೆ ಅದನ್ನು ನೋಡ್ಕೊಂಬರೋಣ ಬನ್ನಿ. ಬಿ ಜೆ ಪಿ ಸಂಸತ್ ಸದಸ್ಯ ಮೇನಕಾ ಕುಮಾರಿ ಬಿ ಜೆ ಪಿಯ ಅಮಿತ್ ಶಾ ಮತ್ತು ಮೋದಿ ಅವರನ್ನ ಹಿಗ್ಗಾಮುಗ್ಗ ನಿಜಾಂಶ ಅಂತರಾತ್ಮದ ಆತ್ಮದ ಅಣ್ ಮನದಾಳದ ಮಾತುಗಳು ಇವತ್ತು ಹೊರಗೆ ಬರ್ತಾ ಇದ್ದಾವೆ. ಅದೇ ಬಿ ಜೆ ಪಿ ಸಂಸತ್ ಸದಸ್ಯ ಏನು ಮಾತಾಡಿದ್ದಾರೆ ನೋಡಿ. ನಿಷ್ಠಾವಂತ ಹಿಂದುತ್ವ ರಾಷ್ಟ್ರದ ಒಂದು ಮಹಾಕಲ್ಪನೆ ಕಟ್ಟಿಕೊಂಡು ಅನೇಕ ಜನರ ಜೊತೆ ಹೋರಾಟ ಮನೋಭಾವನೆಯಿಂದ ತಮ್ಮ ಜೀವನವನ್ನು ಸವಿಸಿದ ಹಿಂದೂ ಹುಲಿ ಅಂತ ಹೆಸರು ಪಡೆದಿರುವ ಪ್ರಮೋದ್ ಮುತಾಲಿಕ್ ಅವರಿಗೆ ಬಿ ಜೆ ಪಿಯಿಂದ ಆರ್ ಎಸ್ ಎಸ್ದಿಂದ, ಬಜರಂಗ್ ದಳದಿಂದ, ವಿಶ್ವ ಹಿಂದೂ ಪರಿಷತ್ದಿಂದ ಆದ ಏನ ಅನ್ಯಾಯ ಅದನ್ನು ಅವರೇ ಸವಿಸ್ತಾರವಾಗಿ ಹೇಳಿದ್ದಾರೆ. ನಿಜಕ್ಕೂ ಪ್ರಮೋದ್ ಮುತಾಲಿಕ್ ಯಾವುದೇ ಆಸೆ ಅಧಿಕಾರಕ್ಕೆ ಅಂಟಿಕೊಂಡವರಲ್ಲ, ಆದರೆ ಅವರಿಗೆ ಆದ ನೋವು ಅವರೇ ತಮ್ಮ ಮನಸ್ಸ ಮನದಾಳದಿಂದ ಹೇಳಿದ್ದಾರೆ. ಅದನ್ನು ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಈಗ ಮತ್ತೊಂದು ನಿಮಗೆ ಖುಷಿ ಅನ್ನಿಸ್ತಿರ್ಬೋದು, ನಮ್ಮ ಪತ್ರಿಕೋದ್ಯಮದಲ್ಲಿ ರಾಧಾ ಹಿರೇಗೌಡರ ಹೆಸರು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ತುಂಬ ಹೆಸರುವಾಸಿಯಾಗಿದೆ. ಸಹೋದರಿ ರಾಧಾ ಹಿರೇಗೌಡರ್ ನಮ್ಮ ನಂಬರ್ ಒನ್ ಚಾನಲ್ ಜೊತೆ ಅನ್ಯೋನ್ಯ ಸಂಬಂಧ. ಆದರೆ ಅವರು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಹೆಚ್ಚು ಸಂಭಾವನೆ ಪಡೆಯುತ್ತಿರುವ ಏಕೈಕ ಮಹಿಳೆ ರಾಧಾ ಹಿರೇಗೌಡರ್. ಅವರ ಪತ್ನಿ ಬಗ್ಗೆ, ಪತಿ ಬಗ್ಗೆ ಗೊತ್ತಲ್ಲ ನಿಮಗೆ. ಹಾಗಾದರೆ ಅವರ ಪತಿ ಯಾರು, ಅವರ ಮಗು ಯಾರು, ಅದನ್ನು ನೋಡ್ಕೊಂಬರೋಣ ಬನ್ನಿ. ಕೋವಿಡ್ ಲಸಿಕೆ ಕಳೆದ ಐದು ವರ್ಷಗಳಿಂದಲೇ ತಯಾರು ಮಾಡಿದಂಥ ಒಂದು ಷಡ್ಯಂತ್ರ. ಕೋವಿಡ್ ಲಸಿಕೆ ಹಿಂದೆ ಇರುವ ಮಾಫಿಯಾ ಅವ್ರು ಯಾರು? ರವೀಂದ್ರ ಜೋಶಿ ಎಷ್ಟೊಂದು ಮಾರ್ಮಿಕವಾಗಿ, ಎಷ್ಟೊಂದು ನಿಜಾಂಶ ದಾಖಲೆ ಸಮೇತ ವರದಿ ಮಾಡಿದ್ದಾರೆ. ಈಗಾಗಲೇ ನೋಡಿರ್ಬೋದು, ಮತ್ತೊಮ್ಮೆ ನೋಡಿ ವೀಕ್ಷಕರೇ. ಇವು ಆರು ಪ್ರಮುಖ ಸುದ್ದಿಗಳು ಇವತ್ತು ಹೊಸದಾಗಿ ಪ್ರಾರಂಭಿಸಿದ ಯಾರನ್ನು ನಂಬೋದು ಯಾರನ್ನು ಬಿಡೋದು, ಹುಚ್ಚಿಗೊಂದು ಚುಚ್ಚುಮದ್ದು, ಇದೇ ಇವತ್ತಿನ ಮಹತ್ವದ ಸುದ್ದಿ. ಲೈಕ್ ಶೇರ್ ಮಾಡಿ, ಕಮೆಂಟ್ ಬಾಕ್ಸ್ದಲ್ಲಿ ನಿಮ್ಮ ಅನಿಸಿಕೆ ತಿಳಿಸಿ. ನಮಸ್ಕಾರ.
सत्ता में अंधे होकर इतना कुर्सी का लालच छत्तीस साल की उम्र में मैंने नहीं देखा। इतना अंधा प्रधानमंत्री, इतना अंधा गृह मंत्री, इतना अंधा स्वास्थ्य मंत्री। आप ऊपर से नीचे तक फेल हो चुके हैं। ये नकली भाई और बहन कहने वाले लोग, इनकी आदत है लाशों पर सियासत करना। मैं बार बार बोल रही हूं आपसे, इनकी आदत है लाशों पर सियासत करना। चाहे गोधरा ले लो, चाहे मुजफ्फरनगर के दंगे ले लो, चाहे हरियाणा का किसान जाट राइट्स ले लो, चाहे पुलवामा ले लो, चाहे कुछ भी ले लो, जहां जहां जब जब दंगे होते हैं, जब जब लोग मरते हैं हिंदुस्तान में, तो उसका फायदा सिर्फ और सिर्फ इस एक पार्टी को होता है जो सत्ता के लालच में पागल हो चुकी है, अपना दिमागी संतुलन खो चुके हैं ये लोग। बिना कुछ किए हिंदुस्तान ने आपको सर पे बैठाया है, लेकिन पार्टी के कार्यालय जरूरी हैं, आपका प्रचार जरूरी है, आपके प्रधानमंत्री का चेहरा दिखना जरूरी है, आपके गृह मंत्री की शाख जरूरी है, लेकिन हिंदुस्तान के उन्हीं नागरिकों की जिन्होंने आपको चुनकर सर का ताज बिना पहनाकर और हिंदुस्तान की सबसे ऊंची गद्दी पे बिठाया, आज उन लोगों के लिए आपके पास समय नहीं है।
आज है, आज बंगाल में दीदी को हराना जरूरी है, दीदी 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 और दीदी करना जरूरी है, लेकिन देश की जनता मर रही है, उसको जिंदा रखना जरूरी नहीं है आप लोगों के लिए। पच्चीस हजार एक दवाई का दाम आपने पच्चीस हजार पहुंचा दिया और काला बाजारी की कोई लिमिट नहीं छोड़ी। और थूकती हूं मैं ऐसे लोगों पे जो इंसान की कीमत से ज्यादा आज पैसे कमाने की सोच रहे हैं। आपके माँ बाप ने, घर परिवार ने आपको संस्कार नहीं दिए, इंसानियत नहीं है आपके अंदर। आपका एहसान भारत का नागरिक भूल नहीं पाएगा इस जीवन में। जिनके माँ बाप मर गए वो याद रखेगा इस कोरोना काल को, जो बेड के लिए भटक रहे, वो जो ऑक्सीजन के लिए भटक रहे। कहां है वो नेता, मंत्री, विधायक, मेयर, एमपी जो हाथ जोड़ जोड़ के लोगों के घर में घुस जाते हैं वोट मांगने के लिए? अरे डूब मरो, वसुधैव कुटुंबकम का नारा है। हिंदुस्तान सनातन धर्म की बेटी हूं मैं। सनातन धर्म में कहते हैं वसुधैव कुटुंबकम। अगर किसी के घर का बच्चा मर रहा है, मां मर रही है, बाप मर रहा है, बच्चा मर रहा है, तो हम कैसे खुश रह सकते हैं? पांच सौ लोगों को करके आपने देश की जनता पे एहसान कर दिया। ये भारतवर्ष कभी भूलेगा नहीं कि आपने कोरोना काल में जब लोगों की लाश जलने के लिए जगह नहीं थी, तब आपने सिर्फ पांच सौ लोगों की रैली की।
ಹೋಗಲ್ಲ, ಜೆ ಡಿ ಎಸ್ ಹೋಗಲ್ಲ, ಕಮ್ಯುನಿಸ್ಟ್ ಹೋಗಲ್ಲ, ಇನ್ಯಾರಿಗೂ ಹೋಗಲ್ಲ. ಸೊ ನಾವೆಲ್ಲ ಹೋರಾಟದ ಫಲ ಬಿಜೆಪಿಯವರು ತಗೊಳ್ತಾರೆ. ಆದರೆ ಬಿಜೆಪಿಯವರು ಯಾವುದೇ ರೀತಿಯ ನ್ಯಾಯ ಕೊಡ್ತಾ ಇಲ್ಲ. ಇದಕ್ಕೆ ಒಂದು ಉದಾಹರಣೆ ಹೇಳೋದಾದ್ರೆ, ನಾವು ಅಡುಗೆ ಮಾಡೋದು, ಅವ್ರು ಬಂದು ಊಟ ಮಾಡ್ಕೊಂಡು ಹೋಗ್ಬಿಡೋದು, ನಾವು ಮತ್ತೆ ಉಪವಾಸ, ಮತ್ತೆ ಕೇಸು, ಮತ್ತೆ ಜೈಲು, ಈ ಅನುಭವಿಸ್ತಾ ಇರುವಂತಹದ್ದು ಬಿಜೆಪಿಯವರು ಯಾವತ್ತು ಬುದ್ಧಿ ಬರುತ್ತೋ ಗೊತ್ತಿಲ್ಲ. ಹಿಂದೂ ಕಾರ್ಯಕರ್ತರು ನಿಸ್ವಾರ್ಥದಿಂದ ಕೆಲಸ ಮಾಡ್ತಾ ಇರುವಂತಹವ್ರಿಗೆ ನ್ಯಾಯ ಕೊಡಿಸಿ, ನಿಮಗೆ ಲಾಭ ಸಿಗತ್ತೆ. ನಿಮಗೆ ನನ್ನ ನನ್ನ ಒಟ್ಟು ಟೋಟಲ್ ನನ್ನ ಮೇಲೆ ಕೇಸು ಒಂದು ನೂರ ಏಳು, ಈಗ ಹದಿನೆಂಟಕ್ಕೆ ಬಂದು ನಿಂತ್ಕೊಂಡಿದ್ದೆ. ಒಂದೇ ಒಂದು ಕೇಸ್ ತಗೋ ವಾಪಸ್ ತಗೊಂಡಿದ್ದಿಲ್ಲ ಬಿಜೆಪಿ. ನಾಚಿಕೆ ಆಗ್ಬೇಕು ನಿಮಗೆ. ಒಂದು ಒಂದು ಕೇಸ್ ನಾನು ವಾಪಸ್ ತಗೊಂಡಿಲ್ಲ ನೀವು. ಸೊ ನಿಮಗೆ ನಿಮ್ ನಿಮ್ಗೆ ಯಾವತ್ತು ಬುದ್ಧಿ ಬರೋದು? ನಾನು ನಾನು ಮಾಡ್ತಾ ಇರೋದು ಏನು ಕೆಲಸ ಅಂತ ತಿಳ್ಕೊಂಡಿದ್ದೆ. ಸೊ ಈ ಈ ಅರ್ಥದಲ್ಲಿ ಬಿಜೆಪಿಯವರು ಬಹಳ ಯೋಚನೆ ಮಾಡಬೇಕು. ಯಾರ್ಯಾರನ್ನೂ ತಗೊಳ್ತೀರಲ್ರಿ, ಭ್ರಷ್ಟರು, ನೀಚರು, ಕೊಲೆಗಾರರನ್ನು ನೀವು ತಗೊಂಡಿದ್ದೀರಿ. ಪ್ರಮೋದ್ ಮುತಾಲಿಕ್ ಅವ್ರಕ್ಕಿಂತ ಕಡೆ ಆದನ.
ಸೊ ನಾನು ಏನು ಮಾಡಿದ್ದೇನೆ, ಏನು ಅಪರಾಧ ಮಾಡಿದ್ದೇನೆ, ಏನು ಏನು ತೊಂದರೆ ಕೊಟ್ಟಿದ್ದೇನೆ ನಿಮಗೆ? ಬೆಳಗ್ಗೆ ಬಿ ಜೆ ಪಿ ಸೇರಿಸ್ಕೊಳ್ತೀರಿ, ಸಾಯಂಕಾಲ ನನ್ನ ಒದ್ದು ಹೊರಗೆ ಹಾಕ್ತೀರಿ. ಏನ್ ಏನ್ ಎಷ್ಟು ಎಂಥ ನನಗೆ ದ್ರೋಹ ಮಾಡಿದಿರಿ ನೀವು. ಸೊ ಈ ಎಲ್ಲ ಹಿನ್ನೆಲೆಯಲ್ಲಿ ನಾನು ಹೇಳ್ತಾ ಇದ್ದೀನಿ, ಇದು ಬಹಳ ಅಪಾಯಕಾರಿ ಬೆಳವಣಿಗೆ. ಮುಂದಿನ ದಿನಗಳಲ್ಲಿ ಈ ಇದೇ ರೀತಿ ಮುಂದೆ ಹೋದರೆ ಸಮಾಜದಲ್ಲಿ ಬಹಳ ದೊಡ್ಡ ಅಪಾಯ ಇದೆ, ನಿಮ್ಮ ಮುಂದಿನ ಪೀಳಿಗೆ ಉಳಿಯೋಲ್ಲ ಅಂತ ಅನ್ನೋದು ನಾನು ಹೇಳ್ತಾ ಇದ್ದೀನಿ. ನಾನು ಮದುವೆ ಆಗದೇ ಇರೋದಕ್ಕೆ ಒಂದು ಕಾರಣ ಇದೆ. ಬಿ ಕಾಮ್ ಫೈನಲ್ ಇದ್ದಂಥ ಸಮಯದಲ್ಲಿ ನಾನು ನನ್ನ ಸಂಬಂಧಿಕರದೇ ಒಂದು ನಾಲ್ಕೈದು ಜನರ ಮದುವೆ ಆಯಿತು.
ಆಧಾರ ಸಹಿತ ತಮ್ಮೆದುರಿಗೆ ಪ್ರಸ್ತುತಪಡಿಸುವಂಥ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, ಈ ಕೋವಿಡ್ ನೈನ್ಟೀನ್ ಇದೆಯಲ್ಲ, ಇದು ಐದು ವರ್ಷಗಳ ಹಿಂದೆಯೇ ಇದಕ್ಕೆ ಪೂರ್ವ ತಯಾರಿ ನಡೆದಿತ್ತು. ಅದಕ್ಕೆ ದಾಖಲೆಗಳು ದೊರೆತಿವೆ. ಏನು ದಾಖಲೆ? ಎರಡು ಸಾವಿರದ ಹದಿನೈದರಲ್ಲಿ ಡಚ್ ಸರ್ಕಾರದಲ್ಲಿ ಒಬ್ಬ ವ್ಯಕ್ತಿ, ರಿಚರ್ಡ್ ರಾತ್ಶೀಲ್ಡ್ ಅನ್ನುವಂಥ ವ್ಯಕ್ತಿ, ಇದರ ಪೇಟೆಂಟನ್ನು ರಿಜಿಸ್ಟರ್ ಮಾಡ್ತಾನೆ. ಎಂಥ ಗಂಡಾಂತರಕಾರಿ ಆಲೋಚನೆ ನೋಡ್ರಿ. ಇನ್ನೂ ಐದು ವರ್ಷ ಆದಮೇಲೆ ಬರುವಂಥ ಒಂದು ಕಾಯಿಲೆಯನ್ನು ಐದು ವರ್ಷ ಮುಂಚೆ ಪ್ಲ್ಯಾನ್ ಮಾಡಿ ಅದನ್ನು ಪೇಟೆಂಟ್ ರಿಜಿಸ್ಟರ್ ಮಾಡ್ತಾನೆ. ಏನಂತ ಪೇಟೆಂಟ್ ರಿಜಿಸ್ಟರ್ ಮಾಡ್ತಾನೆ? System and method for testing COVID nineteen ಅಂತ ಪೇಟೆಂಟ್ ರಿಜಿಸ್ಟರ್ ಆಗತ್ತೆ. ಏನು ಅಪಾಯಕಾರಿ ಷಡ್ಯಂತ್ರವನ್ನು ಮಾಡಿದ್ರು ನೋಡಿ. ಅದಾಯಿತು. ಅದಾದಮೇಲೆ ಏನಾಗತ್ತೆ, ಎರಡು ಸಾವಿರದ ಹದಿನೇಳರಲ್ಲಿ ಜಗತ್ತಿನ ಎಲ್ಲ ಭಾಗಗಳಿಗೆ, America, Europe, Australia, China, Bharat ಎಲ್ಲ ದೇಶಗಳಿಗೆ ಮೆಡಿಕಲ್ ಕಿಟ್ಗಳನ್ನು ಸಪ್ಲೈ ಮಾಡಲಾಗುತ್ತೆ. ಮೆಡಿಕಲ್ ಕಿಟ್ ಅಲ್ಲ ಅದು, ಕ್ಲಿಯರ್ ಆಗಿ ಅವರ ವೆಬ್ಸೈಟ್ನಲ್ಲಿದೆ, ಕೋವಿಡ್ ನೈನ್ಟೀನ್ ಟೆಸ್ಟಿಂಗ್ ಕಿಟ್ ಅಂತ ಅದಕ್ಕೆ ಹೆಸರು. ಈ ನಿಮ್ಮ ವೆಬ್ಸೈಟದ ಚಿತ್ರವನ್ನು ಇದರಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಅದರಲ್ಲಿ ಸೆಪ್ಟೆಂಬರ್ ಐದನೇ ತಾರೀಕು ಇದನ್ನು ಒಬ್ಬ ಕಂಡು ಹಿಡಿದ್ಬಿಡ್ತಾನೆ. ಯಾವಾಗ? ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಟ್ರಿಲಿಯನ್ಸ್ ಆಫ್ ಡಾಲರ್ಸ್ ದುಡ್ಡಿನ ಈ R T P C R ಮತ್ತು ನಾವು ಆ್ಯಂಟಿಜೆನ್ ಟೆಸ್ಟ್ ಅಂತ ಏನು ಹೇಳ್ತೀವಲ್ಲ, ಇದಕ್ಕೊಂದು ಕಿಟ್ ಅಂತ ಇರುತ್ತೆ. ಆ ಕಿಟ್ಟನ್ನು ಜಗತ್ತಿನ ಎಲ್ಲ ಭಾಗಗಳಿಗೆ ಮೊದಲೇ ಮಾರಾಟ ಮಾಡಿಬಿಡಲಾಗತ್ತೆ. ಮಾರಾಟ ಮಾಡ್ತಾ ಒಂದು ನರೇಟಿವನ್ನು ಸೃಷ್ಟಿ ಮಾಡಲಾಗುತ್ತೆ. ನಮ್ಮ ಜಗತ್ತಿಗೆ ಒಂದು ಗಾಢಾಂಧ ಮನುಕುಲವನ್ನು ತಳ್ಳುವಂಥ ಒಂದು ಕಾಯಿಲೆ ಬರಲಿದೆ, ಆ ಕಾಯಿಲೆಗೋಸ್ಕರ ಈ ಟೆಸ್ಟಿಂಗ್ ಕಿಟ್ಗಳನ್ನು ನಾವು ಮಾರಾಟ ಮಾಡ್ತಾ ಇದ್ದೀವಿ ಅನ್ನುವಂಥದ್ದೊಂದು ನರೇಟಿವನ್ನು ಸೃಷ್ಟಿ ಮಾಡಿ ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಟ್ರಿಲಿಯನ್ಸ್ ಆಫ್ ಡಾಲರ್ಸನ್ನು ಮಾರಾಟ ಮಾಡಿ ದುಡ್ಡು ಮಾಡ್ಕೊಳ್ಳೋಕ್ಕಾಗತ್ತೆ. ಅದಾದ ಮೇಲೆ ಸೆಪ್ಟೆಂಬರ್ ಐದನೇ ತಾರೀಕು ವೆಬ್ಸೈಟಲ್ಲಿ ಒಬ್ಬ ವ್ಯಕ್ತಿ ಇದನ್ನು ನೋಡಿಬಿಡ್ತಾನೆ. ಎರಡು ವರ್ಷ ಮುಂಚೆ ಈ ರೀತಿ ಹೇಗೆ ಬರ್ಲಿಕ್ಕೆ ಸಾಧ್ಯ ಅಲ್ವಾ, ಯೋಚನೆ ಮಾಡಿ. ಇದನ್ನೊಬ್ಬ ವ್ಯಕ್ತಿ ನೋಡಿ, ಇದು ಯಾವುದೋ ಕಾಯಿಲೆ ಕೋವಿಡ್ ನೈನ್ಟೀನ್ಗೆ ಟೆಸ್ಟಿಂಗ್ ಕಿಟ್ ಅಂತ ಹಾಕಿದ್ರಲ್ಲ, ಏನಿದು ಕೋವಿಡ್ ನೈನ್ಟೀನ್ ಅಂತೇಳಿ ಅವನು ಅದ್ರ ಒಳಗಡೆ ಹೊಕ್ಕು ಅದನ್ನು ಮೆಡಿಕಲ್ ಜರ್ನಲ್ನಲ್ಲಿ ಪಬ್ಲಿಷ್ ಮಾಡ್ತಾನೆ, ಪ್ರೆಸ್ ಮೀಟಲ್ಲಿ ಹೇಳ್ತಾನೆ.
ಹೇಳಿದಾಗ ಇದ್ದಕ್ಕಿದ್ದ ಹಾಗೆ ವೆಬ್ಸೈಟ್ನಿಂದ ಅದನ್ನು ಡಿಲೀಟ್ ಮಾಡಲಾಗುತ್ತೆ. ಎಲ್ಲಿ ಕೋವಿಡ್ ನೈನ್ಟೀನ್ ಟೆಸ್ಟಿಂಗ್ ಕಿಟ್ ಅಂತಿತ್ತು ಆ ಜಾಗದಲ್ಲಿ ಮೆಡಿಕಲ್ ಟೆಸ್ಟಿಂಗ್ ಕಿಟ್ ಅಂತ ಹಾಕಲಾಗುತ್ತೆ ವೆಬ್ಸೈಟ್ನಲ್ಲಿ. ನೋಡಿ, ಆ ಚಿತ್ರವನ್ನು ತೋರಿಸ್ತಾ ಇದ್ದೀನಿ. ಕಳ್ಳರು ಯಾವಾಗಲೂ ಹೋಗುವಾಗ ಸುಳಿವನ್ನು ಬಿಟ್ಟು ಹೋಗ್ತಾರೆ ಅಂತ ಹೇಳ್ತಾರೆ. ಇವರು ಕೂಡ ಸುಳಿವನ್ನು ಬಿಡ್ತಾರೆ. ಏನಂದರೆ ಪ್ರಾಡಕ್ಟ್ ಕೋಡ್ ಇರುವಂಥ ಜಾಗದಲ್ಲಿ Covid nineteen medical testing kit ಅಂತಲೇ ಇರುತ್ತೆ. ಅಂದರೆ ಇದನ್ನು ಮುಚ್ಚಿಡಲಿಕ್ಕೆ ಅವ್ರ ಕಡೆ ಸಾಧ್ಯ ಆಗೋದಿಲ್ಲ. ಇದಾದ ಮೇಲೆ ಎರಡು ಸಾವಿರದ ಹದಿನೇಳರಲ್ಲಿ ನಾವೆಲ್ಲ ಬಹಳ ದೊಡ್ಡ ಪಿತಾಮಹ ಅಂತ ನಂಬಿದ್ವಲ್ಲ, ಸಾಂಕ್ರಾಮಿಕ ರೋಗ ತಜ್ಞ, ವೈರಾಣು ತಜ್ಞ, ಆಮೇಲೆ ರಾಷ್ಟ್ರಾಧ್ಯಕ್ಷರ ವೈದ್ಯಕೀಯ ಸಲಹೆಗಾರ ಅಂತ ನಾವು ನಂಬಿಬಿಟ್ಟಿದ್ವಲ್ಲ ಆಂಥೋನಿ ಫೌಜಿ, ಆತ ಪೂರ್ವಭಾಗ ನಮ್ಮ ಡೊನಾಲ್ಡ್ ಟ್ರಂಪ್ ಅವರ ಆಳ್ವಿಕೆ ಪೂರ್ವಭಾಗದಲ್ಲಿ ಎರಡು ಸಾವಿರದ ಹದಿನೇಳು ಒಂದು ಅನೌನ್ಸ್ಮೆಂಟ್ ಮಾಡ್ತಾನೆ. ಏನಂತ? ಒಂದು ದೊಡ್ಡ ಪ್ಯಾಂಡಮಿಕ್ಕು ಈ ಜಗತ್ತನ್ನು ಅಲ್ಲಾಡಿಸಲಿದೆ, ಅದಕ್ಕಾಗಿ ನಾವು ಸಿದ್ಧರಾಗಿರಬೇಕು. ಎರಡು ಸಾವಿರದ ಇಪ್ಪತ್ತರ ಸುಮಾರಿಗೆ ಆ ಪ್ಯಾಂಡಮಿಕ್ಕು ನಮ್ಮ ಜಗತ್ತನ್ನು ಆಕ್ರಮಿಸಲಿದೆ ಅನ್ನುವಂಥ ಮಾತನ್ನು ಹೇಳ್ತಾನೆ. ಯಾರು ಬಹಳ ಗಂಭೀರವಾಗಿ ಇದನ್ನು ತೆಗೆದುಕೊಳ್ಳೋದಿಲ್ಲ. ಯಾಕೆಂದರೆ ಬೇರೆ ಬೇರೆ ಕಾಯಿಲೆಗಳು ಬರ್ತವೆ ಅಂತ ಎಲ್ಲರೂ ಹೇಳ್ತಾನೆ ಇರ್ತಾರೆ, ಅದು ಬಂದಾಗ ಮಾತ್ರ ಅದಕ್ಕೆ ಗಾಂಭೀರ್ಯ ಬರುತ್ತೆ ವಿನಃ ಹೀಗೆ ಹೇಳಿದಾಗ ಯಾರೂ ಅದನ್ನು ಗಂಭೀರವಾಗಿ ಪರಿಗಣಿಸುವುದಿಲ್ಲ. ಇದಾದ ಮೇಲೆ ಎರಡು ಸಾವಿರದ ಹದಿನೆಂಟರಲ್ಲಿ ಮೈಕ್ರೋಸಾಫ್ಟ್ನ ಒಡೆಯ ಹಾಗೂ ಫಾರ್ಮಾ ಕಂಪನಿಯ ಲಾಬಿಯಲ್ಲಿ ಮುಂಚೂಣಿಯಲ್ಲಿರುವಂಥ ಮೈಕ್ರೋಸಾಫ್ಟ್ನ ಬಿಲ್ ಗೇಟ್ಸ್ ಒಂದು ಭವಿಷ್ಯವನ್ನು ನುಡಿತಾನೆ. A new pandemic is on its way, it will kill not less than three billion people on the earth ಅಂತ ಹೇಳ್ತಾನೆ. ಜಗತ್ತಿನಲ್ಲಿ ಮೂರು ಕೋಟಿಗಿಂತ ಹೆಚ್ಚು ಜನರನ್ನು ಈ ಪ್ಯಾಂಡಮಿಕ್ಕು ಸಾಯಿಸಲಿದೆ ಅಂತ ಎರಡು ಸಾವಿರದ ಹದಿನೆಂಟರಲ್ಲೇ ಭವಿಷ್ಯ ನುಡಿತಾನೆ. ನಮ್ಮ ಜ್ಯೋತಿಷಿಗಳೆಲ್ಲ ಹೋಗಿ ಅವನ ಕಾಲು ಬೀಳಬೇಕು. ಇಷ್ಟಕ್ಕೆ ಮುಗಿಯೋದಿಲ್ಲ. ಅವನ ಹೆಂಡತಿ ಮೆಲಿಂಡಾ ಇದ್ದಾಳಲ್ಲ, ಅವಳು ಒಂದು ಮಾತನ್ನು ಹೇಳ್ತಾಳೆ. ಅವಳು ಹೇಳ್ತಾಳೆ, the new engineered virus will attack the mankind ಅಂತ ಹೇಳ್ತಾಳೆ. ನೋಡಿ ಹೇಗಿದೆ ನೋಡಿ, ಮೆಲಿಂಡಾ ಗೇಟ್ಸು ಇದಕ್ಕೂ ತನಗೂ ಸಂಬಂಧ ಇಲ್ಲದೆ ಹೋದರೂ ಇಂಥದ್ದೊಂದು ಮಾತನ್ನು ಅವಳು ಹೇಳ್ತಾಳೆ. ಅದು ಎಂಜಿನಿಯರ್ಡ್ ವೈರಸ್ ಅಂತ ಮೊದಲೇ ಅವಳು ಭವಿಷ್ಯವನ್ನು ನುಡಿತಾಳೆ ಎರಡು ಸಾವಿರದ ಹದಿನೆಂಟರಲ್ಲಿ. ಇಲ್ಲಿಗೆ ಈ ಕತೆ ಮುಗಿಯೋದಿಲ್ಲ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನ್ಯೂಯಾರ್ಕ್ನಲ್ಲಿ ಒಂದು ಕಾರ್ಯಕ್ರಮವನ್ನು ಈ ಬಿಲ್ ಗೇಟ್ಸ್ ಅರೇಂಜ್ ಮಾಡ್ತಾನೆ. ಅದರ ಹೆಸರು ಇವೆಂಟ್ ಟೂ ಹಂಡ್ರೆಡ್ ಒನ್. ಇದರ ಉದ್ದೇಶ exercise of preparing for epidemic COVID nineteen ಅಂತ ಅದಕ್ಕೊಂದು ಟ್ಯಾಗ್ ಲೈನನ್ನು ಹಾಕ್ತಾನೆ. ಎರಡು ಸಾವಿರದ ಹತ್ತೊಂಬತ್ತರ ಎಪಿಡಮಿಕ್ ಕೋವಿಡ್ ನೈನ್ಟೀನ್ಗೆ ಸಿದ್ಧರಾಗಲಿಕ್ಕೋಸ್ಕರ, ಅಂದರೆ ಏಪ್ರಿಲ್ನಲ್ಲಿ ಇವನು ನ್ಯೂಯಾರ್ಕ್ನ ದೊಡ್ಡ ಸ್ಟೇಡಿಯಂನಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡ್ತಾನೆ. ಅದು ಎರಡು ಸಾವಿರದ ಹತ್ತೊಂಬತ್ತರ ಕೊನೆಯಲ್ಲಿ ಔಟ್ ಬ್ರೇಕ್ ಆಗುತ್ತೆ ಕೋವಿಡ್ ನೈನ್ಟೀನ್. ಅಂದರೆ ಇವರಿಗೆಲ್ಲ ಮೊದಲೇ ತಿಳಿದಿತ್ತು ಅನ್ನೋದು ಶತಾಯುಗತ ಕ ಪರ್ಫೆಕ್ಟ್ ಆಗಿ ಹೋಯ್ತು ಅಲ್ಲಿಗೆ. ಇದರ ಜೊತೆಗೆ ಫೌಸಿ ಇನ್ನೊಂದು ಮಾತನ್ನು ಹೇಳ್ತಾನೆ. ಏನಂತ ಹೇಳ್ತಾನೆ ಅಂದರೆ, ಚೈನಾದಿಂದ ಒಂದು ವೈರಸ್ ಔಟ್ ಬ್ರೇಕ್ ಆಗ್ತಾ ಇದೆ, ಅದು ಬಹುಶಃ ವುಹಾನ್ ಪ್ರಾಂತ್ಯದಿಂದ ಬರುವಂಥದ್ದು, ಇದು ಮನುಕುಲವನ್ನು ಕಂಗೆಡಿಸಲಿದೆ, ಇದಕ್ಕೆ ವ್ಯಾಕ್ಸಿನ್ ಮಾತ್ರ ಮದ್ದು, ಬೇರೆ ಯಾವ ಮದ್ದನ್ನು ಕೊಡಲಿಕ್ಕೆ ಸಾಧ್ಯವಿಲ್ಲ ಅಂತ ಇದೇ ಫೌಸಿ ಹೇಳ್ತಾನೆ. ಇಷ್ಟಾಗಿದ್ದರೆ ಮಾತು ಮುಗಿತಿರಲಿಲ್ಲ, ಇದ್ರ ಮುಂದೆ ಇನ್ನೂ ಇದೆ. ಇದಾದ ಮೇಲೆ ಇದೇ ಬಿಲ್ ಗೇಟ್ಸ್ ಒಂದು ಟ್ವೀಟನ್ನು ಮಾಡ್ತಾನೆ. I am eager to sell vaccine for the mankind ಅಂತ ಹೇಳ್ತಾನೆ. ಅಂದರೆ ವ್ಯಾಕ್ಸಿನನ್ನು ಹಚ್ಚ ಹಂಚಲಿಕ್ಕೆ ನಾನು ಅತ್ಯುತ್ಸಾಹದಲ್ಲಿದ್ದೇನೆ ಅನ್ನುವಂಥ ಮಾತನ್ನು ಹೇಳ್ತಾನೆ.
ಅಂದರೆ ಇಡೀ ಸಂಪೂರ್ಣವಾದಂಥ ಈ ಷಡ್ಯಂತ್ರ ಏನಿದೆ, ಇದು ಎರಡು ಸಾವಿರದ ಹದಿನೈದರಿಂದ ಶುರುವಾಗಿ ಎರಡು ಸಾವಿರದ ಇಪ್ಪತ್ತೊಂದು ಇಲ್ಲಿವರೆಗೂ ಮುಂದುವರ್ಕೊಂಡು ಬರ್ತಾ ಇದೆ. ಎರಡು ಸಾವಿರದ ಇಪ್ಪತ್ತೈದಕ್ಕೆ ಈ ಪ್ರಾಜೆಕ್ಟನ್ನು ಮುಗಿಸಬೇಕು ಅಂಥೇಳಿ ಒಂದು ವೆಬ್ಸೈಟ್ನಲ್ಲಿ ಬಂದಿದೆ. ಅದರ ಡೀಟೇಲನ್ನು ಕೂಡ ನಾನು ಮುಂದಿನ ಸಂಚಿಕೆಗಳಲ್ಲಿ ತಮಗೆ ಪ್ರಸ್ತುತಪಡಿಸ್ತೇನೆ. ಸ್ನೇಹಿತರೆ, ಈ ರೀತಿಯಾದಂಥ ಷಡ್ಯಂತ್ರ ಮಾಡಿದವ್ರನ್ನ ಯಾರೂ ಸುಮ್ಮನೆ ಬಿಡಬಾರ್ದು. ನಿಮ್ಗೆ ಗೊತ್ತಿರಲಿ, ಅಮೇರಿಕದ ಐದು ನೂರು ಡಾಕ್ಟರ್ಸು ಇದರ ವಿರುದ್ಧವಾಗಿ ಈಗ ಪ್ರೆಸ್ ಮೀಟ್ಗಳನ್ನು ಮಾಡ್ತಾ ಇದ್ದಾರೆ. ಲರ್ನಿಂಗ್ ಫಾರ್ ಮೆಡಿಕಲ್ ಪ್ರಾಕ್ಟಿಷನರ್ಸ್ ಅಂತ ಒಂದು, ಇನ್ನೊಂದು ಜರ್ಮನಿಯಲ್ಲಿ ಆರುನೂರು ಜನ ಡಾಕ್ಟರ್ಸು ಇದರ ಕುರಿತಾಗಿ ಪ್ರೆಸ್ ಮೀಟ್ ಮಾಡಿದ್ದಾರೆ. ಅವರು ಕೂಡ ಈ ಎಲ್ಲ ಪ್ಯಾಂಡಮಿಕ್ನ ಹಿಂದಿರುವಂಥ ಷಡ್ಯಂತ್ರದ ವಿರುದ್ಧವಾಗಿ ತಮ್ಮ ಧ್ವನಿಯನ್ನು ಎತ್ತಾ ಇದ್ದಾರೆ. ಹೀಗೆ ಮೆಡಿಕಲ್ ಫ್ರೆಟರ್ನಿಟಿಯನ್ನೇ ಅಡ್ಡಕತ್ತರಿಗೆ ಸಿಲುಕಿಸುವಂಥ ಇಂಥ ದುರುಳರನ್ನು ಸುಮ್ಮನೆ ಬಿಡಬಾರ್ದಲ್ವಾ? ನಮಸ್ಕಾರ.